ಜಿಲ್ಲೆ ಜನತೆ ಇದನ್ನ ದಯವಿಟ್ಟು ಅರ್ಥಕೋಬೇಕು. ತಾವುಗಳು ಈ ಹೋರಾಟಕ್ಕೆ ಬಹಳ ಮುಖ್ಯವಾಗಿ ನೀವು ಬಂದು ಮುಂದೆ ನಿಂತ್ಕೋಬೇಕಾಗಿದೆ. ನಾವು ಕೂಡ ಬೆಂಗಳೂರಿಂದ ಬಂದಿದ್ದೀವಿ. ನಾವು ಕೂಡ ಕನ್ನಡಿಗರ ರಕ್ಷಣಾ ವೇದಿಕೆಯನ್ನ ಸ್ಥಾಪನೆ ಮಾಡಿಕೊಂಡು ಕನ್ನಡದ ಕೆಲಸಕ್ಕೋಸ್ಕರ ನಾವು ಕೂಡ ನಿರಂತರವಾಗಿ ಎಲ್ಲಾ ಹೋರಾಟದಲ್ಲೂ ಇರ್ತೀವಿ. ಆದ್ರೆ ನಮ್ಮ ನಾಗಣ್ಣವರು ಇದರ ಇತಿಹಾಸವನ್ನ ಹೇಳ್ತಾ ಇದ್ರು. ಮಹಾರಾಜರು ಕೊಟ್ಟಂತ ಈ ಒಂದು ಕೊಡುಗೆ ನೋಡಿ, ಎಷ್ಟು ಅದ್ಭುತವಾದಂತ ಈ ಆಸ್ಪತ್ರೆ ಅಭಿವೃದ್ಧಿ ಮಾಡಕ್ಕಾಗದೇ ಇದ್ರೂ ಚಿಂತೆ ಇಲ್ಲ, ಆದ್ರೆ ಇರ್ತಕ್ಕಂತ ಅಭಿವೃದ್ಧಿನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿರೋದು ರಾಜಕಾರಣಿಗಳ ಕರ್ತವ್ಯ. ಆದ್ರೆ ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳು ತಮ್ಮ ಮತಗಳ ತೆವಲಿಗೆ, ಅವರು ಗೆದ್ಕೊಂಡು ಹೋಗುವಂತ ತೆವಲಿಗೆ ಅವ್ರನ್ನ ಓಲೈಸ್ಲಿಕ್ಕೆ, ಒಂದು ಸಮುದಾಯವನ್ನ ತಮಿಳಿಗರನ್ನ ಓಲೈಸ್ಲಿಕ್ಕೋಸ್ಕರ ಕನ್ನಡಿಗರ ಬದುಕಿನ ಜೊತೆಯಲ್ಲಿ ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕ್ಲಿಕ್ಕೆ ಹೊರಟಿರ್ತಕ್ಕಂಥ ರಾಜಕಾರಣಿಗಳಿಗೆ ನಾವು ಮೊದಲನೇದಾಗಿ ಧಿಕ್ಕಾರವನ್ನ ಹೇಳ್ಬೇಕಾಗತ್ತೆ. ಹಾಗೆ ಈ ಒಂದು ಹೋರಾಟದಲ್ಲಿ ಎಲ್ಲ ಮಂಡ್ಯ ಜಿಲ್ಲಾ ಜನತೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸೇರ್ಬೇಕು. ಯಾಕಂದ್ರೆ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಜನ ಇದರ ಉಪಯೋಗವನ್ನ ಪಡ್ಕೊಳ್ತಾರೆ ಅಂತ ಹೇಳಿ ನನಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಯಲ್ಲಿ ನಾನು ಕೂಡ ತಿಳ್ಕೊಂಡೆ. ಹಾಗಾಗಿ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳಿರ್ಬೋದು, ತಾಲೂಕುಗಳಿರ್ಬೋದು, ನೀವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ನಿಮಗೆ ಬಹಳ ಉಪಯೋಗ ಆಗತಕ್ಕಂಥದ್ದು. 500 ಕುಟುಂಬಗಳು ಹೆಚ್ಚು, 30 ಲಕ್ಷ ಜನಕ್ಕೆ ಉಪಕಾರ ಆಗುವಂತದ್ದು ಹೆಚ್ಚು. ದಯಮಾಡಿ ರಾಜಕಾರಣಿಗಳು ಇದನ್ನ ಯೋಚನೆ ಮಾಡಬೇಕಾಗಿದೆ. ಈ ಹೋರಾಟನ ಇವತ್ತೇನು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ನಾಗಣ್ಣವರು ಮತ್ತೆ ಇಲ್ಲಿ ಇರ್ತಕ್ಕಂಥ ಎಲ್ಲ ರೈತಪರ ಪ್ರಗತಿಪರ ಹೋರಾಟಗಾರರು, ಮುಂದಿನ ದಿನಗಳಲ್ಲಿ ಇದಕ್ಕೂ ದೊಡ್ಡ ಮಟ್ಟದಾಗಿ ಒಂದು ಹೋರಾಟವನ್ನ ರೂಪಿಸಿ ಆ ಹೋರಾಟದಿಂದ ಏನೇ ಆದ್ರೂ ಪರವಾಗಿಲ್ಲ, ಆದ್ರೆ ಆ ಹೋರಾಟ ಯಶಸ್ವಿ ಆಗ್ಬೇಕು, ಈ ಜಾಗ ಉಳಿಬೇಕು. ನಾವಂತೂ ಈ ಹೋರಾಟದ ಜೊತೆಲಿ ಇಡೀ ಕನ್ನಡಿಗರ ರಕ್ಷಣಾ ವೇದಿಕೆಯ ಎಲ್ಲ ನೋಡಿ, ನಮ್ಮ ಹೋರಾಟದಲ್ಲಿ ಮಹಿಳೆಯರು ಕೂಡ ಪಾಲ್ಗೊಂಡಿದ್ದಾರೆ. ಪಾಪ ಬೆಂಗಳೂರಿಂದ ಅವರು ಕೂಡ ಒಂದು ಈ ಜಿಲ್ಲಾಸ್ಪತ್ರೆಯ ಹೋರಾಟಕ್ಕೆ ಅವರುಗಳು ಕೂಡ ಬಂದಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲಾಧ್ಯಕ್ಷರು ಕೂಡ ಇಲ್ಲೇ ಇರ್ತಾರೆ, ಅವ್ರನ್ನು ಕೂಡ ನೀವು ಸಂಪರ್ಕ ಮಾಡಿ ನಿರಂತರವಾಗಿ ಹೋರಾಟಕ್ಕೆ ನಮ್ಮ ಸಹಕಾರ ಇರುತ್ತೆ. ಆದ್ರೆ ನಾವ್ ಹೇಳೋದೊಂದೇ, ಎಲ್ಲಾ ದೇವರುಗಳು ಮೊಸರನ್ನ ತಿನ್ನಲ್ಲ, ಕೆಲವು ದೇವರುಗಳಿಗೆ ಮರಿ ಹೊಡಿಬೇಕಾಗತ್ತೆ. ಹಾಗಾಗಿ ಇದು ಒಂಥರ ಮೊಸರನ್ನ ಹೋರಾಟ ಇವತ್ತು ಮಾಡ್ತಾ ಇರೋದು. ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಬಗ್ಗೆ ರಾಜಕಾರಣಿಗಳು ಅರ್ಥ ಮಾಡ್ಕೊಂಡು ಯಾಕಂದ್ರೆ ನಾವೆಲ್ಲೋ ಹೋಗಿ ಕೇಳ್ತಾ ಇಲ್ಲ, ಕರ್ನಾಟಕದಲ್ಲಿ ಕೇಳ್ತಾ ಇದೀವಿ. ಕರ್ನಾಟಕದಲ್ಲಿ ಕನ್ನಡಿಗರ ಬದುಕು ಈ ರೀತಿ ಆದ್ರೆ ನಾವೇನೋ ತಮಿಳ್ನಾಡಲ್ಲಿ ಕೇಳ್ತಾ ಇದೀವ ನಮ್ ಜಾಗನ? ಇಲ್ಲಿರ್ತಕ್ಕಂಥ 500 ಜನಕ್ಕೆ ನೀವು ಮನಸ್ಸು ಮಾಡಿದ್ರೆ ಬೇರೆ ಕಡೆ ಎಲ್ಲಾದ್ರೂ ಅವ್ರಿಗೆ ಮನೆಗಳನ್ನ ಸ್ಥಳಾಂತರ ಮಾಡಿ, ನಾವೇನು ಅವ್ರ ಊರ್ಗ್ ಓಡಿಸಿ ಅಂತ ಯಾರನ್ನು ಕೇಳ್ತಾ ಇಲ್ಲ. ಬದುಕ್ಲಿ, ಇಲ್ಲಿ ಬದುಕ್ಬೇಕಾದ್ರೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಲ್ಲಿ ನಾವು ಮಾಲೀಕರು, ಅವರೆಲ್ಲ ಅತಿಥಿಗಳು. ಅತಿಥಿಗಳು ಅತಿಥಿಗಳಾಗಿರ್ಬೇಕು. ಅತಿಥಿಗಳನ್ನ ನಾವು ಅವ್ರನ್ನ ಹೋಗಿ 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 ಅಂತ ಏನ್ ಅಂತ ಇಲ್ಲ, ಆದ್ರೆ ಸ್ಥಳಾಂತರ ಮಾಡಿಸಿ ಅಂತ ಕೇಳ್ತಾ ಇರೋದು. 30 ಲಕ್ಷ ಜನ ಹೆಚ್ಚು, 500 ಕುಟುಂಬ ಜನ ಹೆಚ್ಚು. ಇದನ್ನ ಈ ಭಾಗದ ಉಸ್ತುವಾರಿಗಳಾಗಿರ್ತಕ್ಕಂಥ ಚೆಲುವರಾಯ ಸ್ವಾಮಿ ಅವರು, ಈ ಭಾಗದ ಶಾಸಕರಾಗಿರ್ತಕ್ಕಂಥ ರವಿ ಗಣಿಗ ಅವರು, ಇವರಿಬ್ರು ಕೂಡ ಬಹಳ ಬಹಳ ಯೋಚನೆ ಮಾಡಿ ಕನ್ನಡಿಗರ ಬದುಕಿದೆ ಇದರಲ್ಲಿ, ಕನ್ನಡಿಗರನ್ನ ನಾವು ಕಾಪಾಡಬೇಕು, ಕನ್ನಡಿಗರನ್ನ ಉಳಿಸ್ಬೇಕು. ಇತಿಹಾಸದಲ್ಲಿ ಕನ್ನಡಿಗರು ಉಳ್ಕೋಬೇಕಾದ್ರೆ ಇಂಥ ಕೆಲಸಗಳೆಲ್ಲ ಮಾಡ್ಬೇಕಾಗತ್ತೆ. ನೀವೇನ್ ಅಭಿವೃದ್ಧಿ ಮಾಡಿ ಅಂತ ಇವ್ರು ಯಾರು ಕೇಳ್ತಾ ಇಲ್ಲ. ಇರೋದನ್ನ ಉಳಿಸಿ, ನೀವ್ ಇರೋದನ್ನು ಕೂಡ ಯಾರಿಗೋ ಮಾರ್ಕೊಂಡ್ಬಿಟ್ಟು ಏನೋ ವ್ಯವಸ್ಥೆ ಆಗೋಗ್ಬಿಟ್ರೆ ಬಹಳ ಕಷ್ಟ ಆಗತ್ತೆ. ಮುಂದಿನ ದಿನಗಳಲ್ಲಿ ಆ ರೀತಿ ಆಗೋದ್ ಬೇಡ. ಆ ರೀತಿ ಆಗೋದ್ರೆ ನಾಗಣ್ಣವ್ರೆ ನಿಮ್ ಜೊತೆ ನಾವೆಲ್ಲರೂ ಕೂಡ ಇರ್ತೀವಿ. ಅದೆಂತ ಹೋರಾಟ ಆದ್ರೂ ಚಿಂತೆ ಇಲ್ಲ, ಅದ್ ಯಾವ ಕೇಸ್ ಹಾಕಿದ್ರು ಪೊಲೀಸರು ಯೋಚನೆ ಮಾಡೋದ್ ಬೇಡ. ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡೋಣ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹುಲಿಯೂರಮ್ಮ, ಜೈ ಕೆಂಪೇಗೌಡರು.
ಕನ್ನಡ ಪ್ರಕಾಶ್ ಅವರಿಗೆ ಧನ್ಯವಾದಗಳು. ಕರ್ನಾಟಕ ಸೇವಕರ ಸಂಘಟನೆಯ ಲೋಕೇಶ್ ಗೌಡರು ರಾಜ್ಯಾಧ್ಯಕ್ಷ ಅಂತ ಹೇಳಿ ಮಾತಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಮಂಡ್ಯ ಜಿಲ್ಲೆಯ ಸ್ವಾಭಿಮಾನಿ ಜನಗಳೇ, ನಾನು ಕೂಡ ಮಂಡ್ಯ ಜಿಲ್ಲೆಯವನೇ. ನಾವಿವತ್ತು ಬೆಂಗಳೂರಿಂದ ಹೋರಾಟಕ್ಕೆ ಬಂದಿದ್ದೀವಿ. ಏನು ಈ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಆಗಿನ ಕಾಲದಲ್ಲಿ ನಮ್ಮ ಮೈಸೂರು ಮಹಾರಾಜರು ದಾನ ಕೊಟ್ಟಿದ್ರು, ಇದು ಆಸ್ಪತ್ರೆ ಆವರಣ ಅಂತ ಹೇಳ್ಬಿಟ್ಟು. ಇದರಲ್ಲಿ ತಮಿಳ್ನಾಡು ಬಂದು ಏನು ಅವರು ಅಲ್ಲಿಂದ ಬರ್ಬೇಕಾದ್ರೆ ತಿನ್ನ ಗತಿ ಇಲ್ದಲೆ ಇಲ್ಲಿ ಬರ್ತಾರೆ. ತಿನ್ನ ಗತಿ ಇಲ್ದಲೆ ಬಂದವರು ಇವತ್ತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ನಮ್ಮ ಮಂಡ್ಯ ಜನಗಳಿಗೆ ಎಷ್ಟು ನಾಚಿಕೆ ಆಗ್ಬೇಕು. ಇವತ್ತು ನಾವು ಬರೀ ಕನ್ನಡ ಪರ ಹೋರಾಟಗಾರರು ಮಾತ್ರ ಇದೀವಿ. ಮಂಡ್ಯ ಜಿಲ್ಲೆ ಪ್ರತಿಯೊಬ್ಬರು ಕೂಡ ಬಂದು ಈ ಹೋರಾಟದಲ್ಲಿ ಭಾಗಿಯಾಗಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು. ಏನು ಈಗ ಇವತ್ತು ಬೇರೆ ಯಾವುದೇ ರಾಜ್ಯಕ್ಕೆ ಹೋಗ್ಲಿ, ಕನ್ನಡ ಕಾಲೋನಿ ಅಂತ ಎಲ್ಲಾದ್ರೂ ಇದೆಯಾ? ಈ ತಮಿಳುನಾಡಿನಿಂದ ಬಂದು ಇವತ್ತು ಮಂಡ್ಯ ಇರ್ಬೋದು, ಬೇರೆ ಅರಸೀಕೆರೆನಲ್ಲೂ ಕೂಡ ಅವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಾವು ಕನ್ನಡಕ್ಕೂ ಸಹೃದಯಗಳು, ಎಲ್ಲಾನು ಸಹಿಸ್ಕೊಂಡು ಸಹಿಸ್ಕೊಂಡು ಹೋಗ್ತಾ ಇದ್ವಿ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ನಾವು ಸಹಿಸೋದ್ ಬೇಡ. ಈ ಹೋರಾಟ ಉಗ್ರ ಹೋರಾಟ ಮುಂದಿನ ದಿನಗಳಲ್ಲಿ ಇವತ್ತು ಸಾಂಕೇತಿಕವಾಗಿ ನಮ್ಮ ಮೈಸೂರು ಕರ್ನಾಟಕ ಸೇವಕರು ಮೈಸೂರು ವಿಭಾಗೀಯ ಅಧ್ಯಕ್ಷರಾದ ನಾಗಣ್ಣ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ನಾಯಕರು, ರಕ್ಷಣಾ ವೇದಿಕೆ ಇರ್ಬೋದು, ರೈತ ಸಂಘ ಇರ್ಬೋದು, ನಮ್ಮ ರೈತ ಸಂಘ ಸುನಂದಮ್ಮ ಅವರು ಬಹಳ ಹೋರಾಟದ ಮುಂಚೂಣಿಗಿರ್ತಾರೆ. ಅದರಿಂದ ಈ ಹೋರಾಟದಲ್ಲಿ ನಮ್ಮ ಕರುನಾಡು ಸೇವಕರು ಸಂಘಟನೆ ಸಂಪೂರ್ಣವಾಗಿ ಭಾಗಿಯಾಗಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೂ ಕೂಡ ನಾವು ರೆಡಿ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಂಡ್ಯ.
ಲೋಕೇಶ್ ಗೌಡರಿಗೆ ಧನ್ಯವಾದಗಳು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಮೇಶ್ ಗೌಡರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸಾಕು, ರಮೇಶ್ ಗೌಡ್ರು ಮಾತಾಡ್ಬಿಡ್ಲಿ, ಅವ್ರದ್ದೊಂದು ಪಕ್ಷ. ರೈತ ಸಂಘದವ್ರೊಬ್ರು ಮಾತಾಡ್ಬೇಕಂದ್ರೆ ಸಾಕ. ಕೆಂಪುಗೌಡ್ರು ಇಲ್ಲ, ಸಿದ್ದೇಗೌಡ್ರು ಇದಾರಲ್ಲ ಗೌಡ್ರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಗೌಡ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲಾ ಉಸ್ತುವಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು 6 ವರ್ಷಗಳಿಂದ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಕೊ ಬರ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿ ನಾನು ಇವತ್ತು ತುಂಬಾ ಸಂತೋಷ ಪಡ್ತೀನಿ. ಯಾಕೆ ನಮ್ಮ ಕರ್ನಾಟಕ ಉಳಿಸಬೇಕು ಅಂತೇಳಿ ಹೋರಾಟ ಮಾಡ್ತಿರುವಂತ ಎಲ್ಲಾ ಸಂಘಟನೆಗಳ ಜೊತೆ ನಾನು ಇವತ್ತು ಸೇರಿರೋದಕ್ಕೆ ತುಂಬಾ ನನಗೆ ಸಂತೋಷ ಆಗ್ತಾ ಇದೆ. ಇದೇ ರೀತಿ ಒಗ್ಗೂಡಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ. ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ, ಮತ್ತೆ ಕನ್ನಡ ಭಾಷೆ ಬಗ್ಗೆನೂ ಹೋರಾಟ ಮಾಡ್ತಾ ಇದೀವಿ. ನಿಮ್ಗೆಲ್ಲ ನೋಡ್ತಾ ಇದ್ದೀರಾ ಫೇಸ್ಬುಕ್ ಗಳಲ್ಲಿ. ದಯವಿಟ್ಟು ಎಲ್ಲಾ ಸಂಘಟನೆಗಳು ಇದೇ ರೀತಿ ಇಡೀ ರಾಜ್ಯಾದ್ಯಂತ ಒಗ್ಗೂಡಿ ಕೆಲಸ ಮಾಡಿದ್ರೆ ಪರಭಾಷಿಕರಿಗೆ ಮತ್ತೆ ಇವತ್ತು ಭ್ರಷ್ಟ ರಾಜಕಾರಣಿಗಳನ್ನ ಮೆಟ್ಟಿ ಮಡಿಬೋದು ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ನಾಗಣ್ಣವರು ಮತ್ತೆ ಎಲ್ಲಾ ಸಂಘಟನೆಯವರು ತಮಿಳ್ ಕಾಲೋನಿ ಖಾಲಿ ಮಾಡಿಸಿ 18 ಎಕರೆ ಜಾಗವನ್ನು ಉಳಿಸಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಇದು ಸುಮಾರು ದಿನ ನಾವು ಒಂದ್ 2-3 ಸರಿ ಆಟೆ ಹಾಕಿದ್ವಿ. ನಾಗಣ್ಣವ್ರ ಜೊತೆ 2-3 ಸರಿ ಹಾಸ್ಪಿಟ್ಲಿಗೂ ನುಗ್ಗಿ ಇಲ್ಲಿನ ಡೈರೆಕ್ಟರ್ ಭೇಟಿ ಮಾಡಿದ್ವು. ಆದ್ರೆ ಆ ಡೈರೆಕ್ಟರ್ ಒಂಥರ ಎಮ್ಮೆ ಚರ್ಮದವರು ಅನ್ಸುತ್ತೆ, ಕಿವಿ ಮಾತ್ರ ಕೇಳಿಸೋದಿಲ್ಲ, ಪೇಪರ್ ಮಾತ್ರ ಕಣ್ಣು ಕಾಣಿಸುತ್ತೆ, ಇಸ್ಕೊಂಡು ಹೋಗಲ್ಲೆಲ್ಲೋ ಡಸ್ಟ್ಬಿನ್ ಹಾಕ್ಬಿಡ್ತಾರೆ ಅನ್ಸುತ್ತೆ. ಇಂಥ ವ್ಯವಸ್ಥೆ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಂಡ್ಯ ಅಂದ್ರೆ ಇಂಡಿಯಾ ಅಂತ ಫೇಮಸ್ ಆಗಿದೆ. ಆದ್ರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಸಂಸದರು, MLAಗಳು, ಸಚಿವರುಗಳು ಯಾವುದೇ ರೀತಿ ನಾಲಾಯಕ್. ಯಾಕೆಂದ್ರೆ ಎಲೆಕ್ಷನ್ ಮಾತ್ರ ಅವ್ರು ವೋಟ್ ಕೇಳ್ಕೊಂಡ್ ಬರ್ತಾರೆ ವಿನ ಯಾವುದೇ ರೀತಿ ಮಂಡ್ಯ ಜಿಲ್ಲೆಯ ಜನಗಳಿಗೆ ಮೂಲಭೂತ ಸೌಕರ್ಯದ ಬಗ್ಗೆ ಚಿಂತೆ ಇಲ್ಲ ಅವ್ರಿಗೆ. ಅವ್ರ ಚಿಂತೆ ಇರೋದು 5 ವರ್ಷಕ್ಕೊಂದ್ಸರಿ ಜನಗಳಿಗೆ ವೋಟ್ ಹಾಕ್ಸ್ಕೊಳ್ಳುವಷ್ಟೇ ಚಿಂತೆ, ಯಾವುದೇ ರೀತಿ ಹಾಸ್ಪಿಟಲ್ ಬಗ್ಗೆ ಚಿಂತೆ ಇಲ್ಲ. ಈ 18 ಎಕರೆ ಜಾಗ ಏನಿದೆ ಅದು ಯಾವುದೇ ರೀತಿ ಪರರ ಪಾಲ್ ಆಗ್ಬಾರ್ದು. ಯಾರು ಭೂಮಿ ಕಳ್ಳಿದ್ದಾರೆ ತಮಿಳ್ನವ್ರನ್ನ ಹೆಸರು ಹೇಳ್ಕೊಂಡು ಬೇರೆ ರಾಜಕಾರಣಿಗಳು ಆ ಜಾಗನ ಮುಂಡಾಯಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವ್ದಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ಯಾಕೆಂದ್ರೆ ಇವಾಗ ಹೇಳಿದ್ರು ನಮ್ಮ ಲೋಕೇಶ್ ಅಣ್ಣವ್ರು ಹೇಳಿದ್ರು ನಾವೆಲ್ಲ ಇದಿರ್ತೀವಿ ಅಂತ. ಯಾಕೆಂದ್ರೆ ಅವರು ಎಲ್ಲ ನಾವು ಮಂಡ್ಯದಲ್ಲಿ, ನನ್ನ ನಾಗಮಂಗಲ. ದಯವಿಟ್ಟು ಯಾವುದೇ ನಿಮ್ ಸಮಸ್ಯೆ ಇದೆ, ಇದ್ರ ಜೊತೆಗೆ ಇನ್ನೊಂದು ಸಮಸ್ಯೆ ಹೇಳ್ತೀನಿ. ದಯವಿಟ್ಟು ನಿಮ್ಗೆ ಏನಾದ್ರೂ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ತಾಲೂಕ್ ಕಚೇರಿಯಲ್ಲಿ ಲಂಚ ತಗೊಳ್ಳದೆ ಕೆಲಸ ಆಗ್ತಾ ಇಲ್ಲ ಇವತ್ತು. ನಿಮ್ಗೇನಾದ್ರು ಸಮಸ್ಯೆ ಇದ್ರೆ ನಮ್ಮನ್ನ ಭೇಟಿ ಮಾಡ್ಬೋದು. ಅದು ಖಾತೆ ಆಗ್ಲಿ, ಕಂದಾಯ ಆಗ್ಲಿ, ಭೌತಿಕ ಖಾತೆ ಆಗ್ಲಿ, ಪೊಲೀಸ್ನವರೇ ಆಗ್ಲಿ. ಇತ್ತೀಚಿನ ಏನಂತ ಪೊಲೀಸ್ನವರು ಒಂಥರ ಡಾನ್ಗಳು ಆಗ್ಬಿಟ್ಟಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸಾಕು ದೌರ್ಜನ್ಯ. ನೋಡಿ, ಯಾರೋ ಒಬ್ರು ಜನಸಾಮಾನ್ಯರು ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯ ಕೇಳ್ಕೊಂಡ್ ಬಂದ್ಬಿಡಿ, ಅದ್ ಯಾವನ MLA ಅಯೋಗ್ಯ ಹೇಳ್ದ ಅಂತ ಹೇಳ್ಬಿಡ್ಲಿ, ಅವನ ಕಡೆ ನಿಮ್ಗೆ ಚೇರ್ ಹಾಕೊಂಡಿರ್ತಾರೆ. ಪೊಲೀಸ್ನವ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಲ್ಲಿ ನೀವು ಅಣ್ಣ ತಮ್ಮದಿರೆ, ದಯವಿಟ್ಟು ಸ್ಟೇಷನ್ಗೆ ಬಂದಂತ ಕಂಪ್ಲೇಂಟ್ ಕೊಡಕ್ ಬಂದಂತ. ಇತ್ತೀಚಿನ ದಿನಗಳಲ್ಲಿ ಮಹಿಳಾ ಸ್ಟೇಷನ್ ನಮ್ಗೆ ಜಾಸ್ತಿ ಸಮಸ್ಯೆ ಬರ್ತಾ ಇದೆ. ಅದಕ್ಕೋಸ್ಕರ ಮುಂದಿನ ವಿಚಾರವನ್ನ ಬೇರೆ ಬೇಕೆಂದು ಮಾತಾಡ್ಬೇಕಿತ್ತು. ಇನ್ನು ನಮ್ಮ ಸಂಘಟನೆ ಮುಂದೆ ಮಾತಾಡ್ಬೇಕು. ಇವತ್ತು ಇಟ್ಕೊಂಡ್ರೆ ಹೋರಾಟ ತುಂಬಾ ಇಂಪಾರ್ಟೆಂಟು. ಮಿಕ್ಕಿದ ವಿಚಾರನ ಆಮೇಲೆ ಮಾತಾಡ್ತೀನಿ.
ರಮೇಶ್ ಗೌಡರಿಗೆ ಧನ್ಯವಾದಗಳು. ಈಗ ನಮ್ಮ ಜೈ ಕರ್ನಾಟಕ ಪರಿಷತ್ತಿನ ನಾರಾಯಣ ಅವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಅಲ್ಲೇ ಮಾತಾಡಿದ್ರಲ್ಲಪ್ಪ, ಅಲ್ಲೇ ಮಾತಾಡಿದ್ರಲ್ಲೇ.
ಎಲ್ಲ ಕನ್ನಡ ಬಂಧುಗಳೇ, ಜೈ ಕರ್ನಾಟಕ ಪರಿಷತ್ತು ಸದಾ ಹಾಸ್ಪಿಟಲ್ ವಿಚಾರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿರ್ತಕ್ಕಂಥ ಬಿಲ್ಡಿಂಗು 44 ಕೋಟಿ ರಮ್ಯ ಅವರಿದ್ದಾಗ ಕೊಟ್ಟಂತದ್ದು. ಇವತ್ತಿಗೂ ಅದು ಯಾವುದೇ ಕಾರಣಕ್ಕೂ ಕ್ಯಾನ್ಸರ್ ಪೇಷಂಟ್ಗಳು ಬೆಂಗಳೂರು, ಮೈಸೂರಿಗೆ ಹೋಗ್ತಾವ್ರೆ. ಇದನ್ನು ಹೋರಾಟ ಮಾಡ್ತಾ ಇದೀವಿ. ನಿನ್ನೆ ಕೂಡ ಹರ್ಷ ಗುಪ್ತಾ ಅವ್ರಿಗೆ ಅದನ್ನ ಕಳಿಸಿದೀವಿ. ಅದನ್ನು ಒಂದು ಹೋರಾಟ ಇದೆ. ನಾಗಣ್ಣ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ನಾವು ಇದನ್ನ ಏನು ಇಲ್ಲಿ ಬರ್ತಕ್ಕಂಥವ್ರು ಒಂದು ಕಿಮೋ ಇಲ್ಲ, ಅದಿಲ್ಲ, ಯಾವ್ದೂ ಕೂಡ ಇಲ್ಲಿ ಕೊಡಕ್ಕೆ ನೋಡಿ, ಇಷ್ಟು ದೊಡ್ಡದಾಗಿ ಕಟ್ಟಿರ್ತಕ್ಕಂಥ ಇದೊಂದು ಹಾಸ್ಪಿಟಲ್ ನೋಡಿ, ಇದು cancer hospital, peripheral cancer hospital ಅಂತ ನೋಡ್ಕೊಂಡಿರಿ ಎಲ್ಲ ಕನ್ನಡ ಪರ ಸಂಘಟನೆಯವರೇ. ಇವತ್ತು ನಾವು ಮಾಡಿರ್ತಕ್ಕಂಥದ್ದು ಇವತ್ತು ಈ ಹೋರಾಟ ನಮ್ಮ ಏನ್ ಆಸ್ಪತ್ರೆ ಸುತ್ತಲೂ ಕೂಡ ಇರ್ತಕ್ಕಂಥ ಅಕ್ರಮ ಒತ್ತುವರಿ ಮಾಡ್ಕೊಂಡ್ರು ಕೂಡ ಖಾಲಿ ಮಾಡ್ಬೇಕು. ಕೇವಲ ಬರೀ ತಮಿಳ್ ಕಾಲೋನಿಯಲ್ಲಿ ಅವತ್ತೇನೋ ಸ್ವಲ್ಪ ಅವ್ರು ಬಂದ್ರು, ಆಗ ಅಲ್ಲೆಲ್ಲ ಪಕ್ಕದಲ್ಲಿ ಜಾಗ ಇತ್ತು ಉಳ್ಕೊಳ್ಳಿ ಅಂತ ಹೇಳಿದ್ರು. ಈಗ ರೋಗಿಗಳು ಜಾಸ್ತಿ ಆಗಿದ್ದಾರೆ. ಜಿಲ್ಲೆಯ ಈಗ ಪ್ರಕಾಶ್ ಅವರು ಹೇಳಿದ್ರು, ಇವತ್ತು 30 ಲಕ್ಷಕ್ಕೆ ಜನ ಇವತ್ತು ಸಂಖ್ಯೆ ಇದೆ, ಅವ್ರಿಗೆ ಅನುಕೂಲ ಆಗೋದು ನೋಡ್ಬೇಕು. ಎಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಪಾಪ ಅವ್ರ ಹತ್ರ ಹಣ ಇರಲ್ಲ. ಒಂದ್ ಟೆಸ್ಟ್ ಮಾಡಿಸ್ಬೇಕು ಅಂದ್ರೆ 30,000 ಬೇಕು ಕ್ಯಾನ್ಸರ್ಗೆ. ಅದೇ ತರ ಇಲ್ಲಿ ಎಲ್ಲ ಹೈಟೆಕ್ ಹಾಸ್ಪಿಟಲ್ ಆಗ್ಲಿಕ್ಕೆ ಜಾಗ ಮಾಡ್ಕೊಡ್ಲಿಕ್ಕೆ ಏನ್ ಕಷ್ಟ? ನಾಳೆ ಅವರು ಕೂಡ ನಾವು ಮಾಡ್ತಕ್ಕಂತ ಈ ಹೋರಾಟ ಏನ್ ಕೇವಲ ನಮಗೋ ಇಲ್ಲ ನಾಗಣ್ಣವ್ರ ಮನೆಗೋ ಇಲ್ಲ ಸುನಂದಕ್ಕವ್ರ ಮನೆಗೋ ಅಲ್ಲ, ಇದು ಪ್ರತಿಯೊಬ್ರು ಇಲ್ಲಿ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು, ಅದಲ್ದೇನೆ 5 ಜಿಲ್ಲೆಗೂ ಕೂಡ ಸಂಬಂಧಪಟ್ಟಂತದ್ದು ಈ ಹಾಸ್ಪಿಟಲ್ ಕೂಡ. ಇದೆಲ್ಲವೂ ಕೂಡ ಸೌಕರ್ಯ ಆಗ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಜೈ ಕರ್ನಾಟಕ ಪರಿಷತ್ತು ಮತ್ತೆ ನಮ್ಮ ಇಲ್ಲಿರ್ತಕ್ಕಂಥ ನಾಗಣ್ಣವರು ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ಲ ಸಂಘಟನೆಯ ಮುಖಂಡರಿಗೆ ಅವರೇ ಖುದ್ದಾಗಿ ಹೋಗಿ ಮಾತಾಡಿ ಕರ್ಕೊಂಡ್ ಬಂದಿರತಕ್ಕಂಥದ್ದು. ಇದು ಕೂಡಲೇ ಜಿಲ್ಲಾಡಳಿತ ಇರ್ಬೋದು, ಜನಪ್ರತಿನಿಧಿಗಳು ಇದನ್ನ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತೆ. ಇದನ್ನ ನಾವು ಎಚ್ಚರಿಕೆ ಅಂತಾನೆ ತಿಳ್ಕೊಳ್ಬೇಕು ಅಂತೇಳಿ ಇವತ್ತು ಬಂದಿರತಕ್ಕಂಥ ಅನೇಕ ಮುಖಂಡರು ಮಾತಾಡ್ಬೇಕು ಅಂತೇಳಿ ನಾನು ಈ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಜೈ ಕರ್ನಾಟಕ ಪರಿಷತ್ನ ನಾರಾಯಣ ಅವರು ಧನ್ಯವಾದಗಳು. ನಮ್ ಜೊತೆಗೆ ಹೆಗಲಣೆಯ ಕೆಲಸ ಮಾಡಿರ್ತಕ್ಕಂಥ ಜಯರಾಮ್ ಇದ್ದಾರೆ, ಕರ್ನಾಟಕ ರಕ್ಷಣಾ ವೇದಿಕೆಯವರು, ಮತ್ತು ಪೊಲೀಸರಿಗೆ ನಿರ್ದೇಶಕರು ಕರ್ತಿ ಅವ್ರಿಗೊಂದು ಲೆಟರ್ ಕೊಟ್ಟು ನಾವು ಮುಂದಕ್ಕೆ ಹೋಗ್ತೀವಿ ಇಲ್ಲಿಂದ. ಹಾಗೇನೆ ಈಗ ಎಲ್ಲರೂ ಕೂಡ ಚುಟುಕಾಗಿ ಮಾತಾಡಿ ಮುಗಿಸಿ ನಮ್ಮ ಕನ್ನಡ ವಿಜಯ ಸೇನೆ ವೆಂಕಟೇಶ್ ಅವ್ರು ಮಾತಾಡಿ.
ನನ್ನ ಹೆಸರು ವೆಂಕಟೇಶ್ ಅಂತಲ್ಲ, ಕರುನಾಡ ವಿಜಯ ಸೇನೆ ಮಂಡ್ಯ ಜಿಲ್ಲಾಧ್ಯಕ್ಷ. ಆಗ್ಲೇ ಹೇಳ್ದಂಗೆ ನಮ್ಮ ಕನ್ನಡ ಪ್ರಕಾಶನ ಹೇಳಿದ್ರು, ಈ ಲಜ್ಜಿಗೆಟ್ಟ ರಾಜಕಾರಣಿ ಅಂತಂದ್ರು ಕೂಡ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ 500,000 ಓಟ್ಗೋಸ್ಕರ ಇವರು ಅದ್ರ ನೇತೃತ್ವ ಹೊತ್ಕೊಂಡು ಹೋರಾಟ ಮಾಡಕ್ ಹೋದ್ರೆ ಆ ತಮಿಳ್ ಓಟ್ ಕಟ್ಟಾಗುತ್ತೆ ಅವ್ರಿಗೆ. ಆ ಕಾರಣಕ್ಕಾಗಿ ಇವರು ಮುಂದೆ ಬರಲ್ಲ. ಅದಕ್ಕೋಸ್ಕರ ಎಲ್ಲಾ ಕನ್ನಡ ಪರ ಸಂಘಟನೆಯವರು ಕೂಡ ಒಗ್ಗೂಡಿ ಮುಂದಿನ ದಿನದಲ್ಲಿ ಹಳ್ಳಿ ಹಳ್ಳಿಯು ಕೂಡ ವಿಸ್ತಾರ ಆಗಿ ಎಲ್ಲರೂ ಕೂಡ ಸೇರ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡುವಂತ ಕೆಲಸ ಇದಾಗ್ಬೇಕು. ಜೊತೆಗೆ ನೋಡಿ, ಸುಸಜ್ಜಿತವಾಗಿ ಮೂರ್ ಮೂರ್ ಅಪ್ಟಿಯರ್ ಮನೆ ಮಾಡ್ಕೊಟ್ಟು ಅವ್ರಿಗೆ ಇಷ್ಟೆಲ್ಲ ಬಹಳ ದೊಡ್ಡದಾಗಿ ಮನೆ ಮಾಡಿ ಅವ್ರ ಮನೆ ಅಲಾಟ್ಮೆಂಟ್ ಕೂಡ ಆಗಿದೆ. ಅಂತ ಜಾಗಕ್ಕೆ ಹೋಗ್ತಾನೆ ಈ ತಮಿಳರು ಸೆಟ್ ಹೊಡ್ಕೊಂಡು ಇಲ್ಲೇ ವಾಸ ಅವ್ರ ಅಂತಂದ್ರೆ ಅವ್ರಿಗೆ ಯಾವ ಭಾಷೆ ಹೇಳ್ಬೇಕು ನೀವೇ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಮುಂದಿನ ದಿನದಲ್ಲಿ ನೀವೆಲ್ಲರೂ ಕೂಡ ಇಲ್ಲಿ ಕನ್ನಡ ಪರ ಸಂಘಟನೆ ಒಂದೇ ಅಂತಲ್ಲ, ಎಲ್ಲಾ ಅಕ್ಕಪಕ್ಕ ಹಳ್ಳಿಯರು ಕೂಡ ಜಾಗೃತವಾಗಿ ಈ ಒಂದು ಹೋರಾಟದಲ್ಲಿ ಎಲ್ಲರೂ ಮುಂದಿನ ಭಾಗಿಯಾಗಬೇಕು ಅಂತ ಈ ಮೂಲಕ ನಾನು ಆಗ್ರಹಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೆಂಕಟೇಶ್ ಅವರು ಧನ್ಯವಾದಗಳು.
ಮಾಡ್ತೀರಾ? ಕರ್ನಾಟಕ ರಕ್ಷಣಾ ವೇದಿಕೆ HD Jayaram ಅವರೊಂದೆರಡು ಮಾತಾಡ್ಬೇಕು.
ಮಾತಾಡ್ಸಪ್ಪ ಹರ್ತಾನೆ ಇವಾಗ.
ಬಂಧುಗಳೇ, ಏನು 2008ರಲ್ಲಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದಂತ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಜಿಲ್ಲಾ ಆಸ್ಪತ್ರೆ ಜಾಗದಲ್ಲಿ ಇದ್ದಕ್ಕಿದ್ದಾಗೆ ಬೆಂಕಿ ಹೇಗ್ ಬೀಳಕ್ ಸಾಧ್ಯ ಅಂತಕ್ಕಂಥದ್ದನ್ನ ಯೋಚನೆ ಮಾಡಿದಾಗ ಅವರು ನಗರಸಭಾ ಉಪಾಧ್ಯಕ್ಷರಾಗಿರ್ತಾರೆ.
ಹಾ.
ಅವರು ಅಲ್ಲಿ ಮನೆಯನ್ನ ಕಟ್ಕೊಳ್ಳೋಕ್ಕೋಸ್ಕರ ಈ ವ್ಯವಸ್ಥೆಯನ್ನ ಬೆಂಕಿ ಹಾಕುವಂತ ಒಂದು ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ಅವತ್ತಿನಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ. ಮೈಸೂರು ಮಹಾರಾಜರು ಇಲ್ಲಿ ರೈತರ ಹತ್ರ ಖರೀದಿ ಏನೋ ಕೊಟ್ಕೊಂಡಂತ ಜಮೀನನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಿರ್ಜಾ ಇಸ್ಮಾಯಿಲ್ ಅವರ ದೂರದೃಷ್ಟಿ ಫಲವಾಗಿ ಇವತ್ತೇನ್ ಆಸ್ಪತ್ರೆ 43 ಎಕರೆಯನ್ನು ಸಿಗ್ಬೇಕು, ಅದರ ಅನುಕೂಲವನ್ನ ಪಡಿಲಿಕ್ಕೆ ಎಲ್ಲಾ ಕನ್ನಡಿಗರು ಕಂಕಣಬದ್ಧರಾಗಿ ನಾವು ನಿಲ್ಬೇಕು. ನಮ್ಮ ಜಾಗವನ್ನ ನಾವು ಉಳಿಸ್ಕೊಳ್ಳೋಕೆ ಹೋರಾಟ ಮಾಡುವಂತ ಪರಿಸ್ಥಿತಿ ನಮ್ಮ ನಿರ್ಮಾಣ ಆಗದೆ. ಇವತ್ತು ಆಸ್ಪತ್ರೆಯನ್ನ ನಾವು ಬೇರೆ ಕಡೆ ಕಟ್ಟಬೇಕು ಅಂತ ಹಲವಾರು ಹೇಳ್ತಾರೆ. ಆದ್ರೆ ಯಾವ ಕಾರಣಕ್ಕೂ ಆಸ್ಪತ್ರೆಗೆ ಕಟ್ಲಿಕ್ಕೆ ಅವಕಾಶ ಇಲ್ಲ. ಈ ಜಾಗವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗ ಅಲ್ಲಿ ನಿವಾಸದಲ್ಲಿ ವಾಸ ಮಾಡ್ತಾ ಇರುವಂತವ್ರಿಗೆ ಪುನರ್ವಸತಿ ಕಲ್ಪಿಸಿ ಅಂತ ಇದು 4ನೇ ಬಾರಿ ಕಲ್ಪಿಸ್ತಾ ಇರೋದು. ಆದ್ರೂ ಕೂಡ ಅವ್ರು ಹೋಗ್ತಾನೆ ಆಟ ಹಿಡಿತಕ್ಕಂಥದ್ದು ತಪ್ಪು. ಆ ಕೂಡಲೇ ಅವರು ಸ್ಥಳಾಂತರ ಅವಕಾಶ ಮಾಡಿಕೊಟ್ಟು ಇಲ್ಲಿ ಜನ ಜೊತೆ ಅವರು ಕೂಡ ನಮ್ಮವರೇ ಆಗಿ ಬೆರಿಬೇಕು, ಅವ್ರಿಗೂ ಅನುಕೂಲ ಆಗಲಿ ಅಂತ ನಾವೆಲ್ಲ ನಿರಂತರ ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ಅವ್ರಿಗೆ ಆ ವಿಚಾರದಲ್ಲಿ ತಮಿಳು ಕಾಲೋನಿ ಎಲ್ಲ ನಿವಾಸಿಗಳು ಈ ಹೋರಾಟಕ್ಕೆ ಸ್ಪಂದಿಸ್ತಾ, ಆರೋಗ್ಯ ಥಿಯೇಟರ್ ನಿಮಗ್ ಮಾತ್ರ ನಮಗ್ ಮಾತ್ರ ಅಂತಲ್ಲ, ಸರ್ವ ಜನಾಂಗಕ್ಕೂ ಆಸ್ಪತ್ರೆ ಬೇಕು. ಹಾಗಾಗಿ ಆ ನಿಟ್ಟಲ್ಲಿ ನೀವು ಯೋಚನೆ ಮಾಡಿ ಈ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಹೋಗ್ಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ.
ಜಯರಾಮ್ ಅವರ ಧನ್ಯವಾದಗಳು. ಕಡೆಯದಾಗಿ ನಮ್ಮ ರೈತ ಸಂಘದ ಇನ್ಯಾರು ಕೂಡ ಮಾತಾಡ್ತಾರ? ಅಲ್ಲಿಗೆ ಹುಬ್ಬಳ್ಳಿ ಚನ್ನಣ್ಣ ಅವರು ಲಾಸ್ಟ್ ಲಾಸ್ಟ್ ಮಾಡಿ, ಅವ್ರು ಲಾಸ್ಟ್ ಕಟ್ಬಿಡ್ತಾರೆ. ಅಣ್ಣಯ್ಯ ಅವರು, ಮಲ್ಲಿಗೆರೆ ಅಣ್ಣಯ್ಯ ಅವರು ಇದಾರ
ನಾಗಣ್ಣ ಇವ್ರ ಕೈಲಿ ಮಾತಾಡಿ, ಮೇಡಮ್ ಅವ್ರ ಕೈಲಿ, ಲೇಡೀಸ್.
ಆಗೋಯ್ತು. ಈಗ ಇನ್ಯಾರು
ಸುಮ್ಮನೆ ಜಾಸ್ತಿ ಆಯ್ತು ನೀವು.
ಇವ್ರು ಬರ್ಬೇಕಂತಲ್ರಿ, ಇವ್ರು ಬರ್ಬೇಕಂತಲ್ರಿ,
ಮಾತಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಕಡೆಯದಾಗಿ ಸುನಂದಕ್ಕ ಅವರು
ಇವ್ರು ಬರ್ಬೇಕಂತಲ್ಲ.
ಯಾರು?
ಕಡೆಯದಾಗಿ ಈ ಒಂದು ಇಲ್ಲಿನ ಸಭೆಯನ್ನ ಕನ್ಕ್ಲೂಡ್ ಮಾಡಿ
ನಿಗ್ರಹಿಸಕ.
ನರಸ್ವಾಮಿ ಬರ್ಬೇಕಂತಲ್ಲ.
ಬರ್ಲಿ ಬರ್ಲಿ.
ನಿಗ್ರಹಿಸಕ.
ಕಡೆಯದಾಗಿ ಚಾಲನೆ ಕೊಟ್ಟವರು ಇದನ್ನ ಈ ಒಂದು ಜಾಥಾಕ್ಕೆ ಅವರು ಚಾಲನೆ ಕೊಡ್ತಾರೆ. ಈಗ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಶಿವರಾಮೇಗೌಡರು ಬಂದ್ರು, ಅವರೊಂದೆರಡು ಮಾತಾಡ್ಬಿಡ್ಲಿ. ನಂತರ ಕಡೆಯದಾಗಿ ಸುನಂದಕ್ಕ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ಹಾಗಾಗಿ ಬೇರೆ ನಮ್ಮ ಸ್ಥಳೀಯ ಸಂಘಟನೆ ಕನ್ನಡ ಸೇವಕರು ಬನ್ನಿ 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 ಬನ್ನಿ.
ಸರ್, ಇಷ್ಟು ವರ್ಷಕ್ಕೆ ಮಂಡ್ಯದಲ್ಲಿ ಒಂದು ಅಭೂತಪೂರ್ವ ಘಟನಾವಳಿಗಳು ನಡೀತಾ ಇದೆ. ಅದಕ್ಕೆ ರೈತ ಸಂಘದ ಪರವಾಗಿ ಈ ಒಂದು ಸಭೆ ಸಮಾರಂಭಕ್ಕೆ ಸೇರಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ, ಇದು ನಮ್ ಕಣ್ಣು ಕಾಣೋದು ಇಲ್ಲಿ ತಮಿಳ್ ಕಾಲೋನಿ ಅಂತ.
ತಮಿಳ್ ಕಾಲೋನಿ ಒಂದು 5-6 ಎಕರೆ ಇರ್ಬೋದು. ಇನ್ನು 13 ಎಕರೆ ಏನಾಯ್ತು ಅಂದ್ರೆ ದೊಡ್ಡ ಪ್ರಭಾವಿಗಳ ಕೈಲೈತೆ. ಅವರು ಇವ್ರನ್ನ ತೋರ್ಸ್ಕೊಂಡು ಅವ್ರು ಸೇಫ್ ಆಗಕ್ ಮಾಡ್ತಾವ್ರೆ. ಬಡವ್ರ ಬಗ್ಗರ್ ಕಂಡ್ರೆ ನಮಗ್ ಪ್ರೀತಿ ಐತೆ, ನಿಮ್ನ ಸುಮ್ಮ ಓಡಿಸ್ತಾ ಇಲ್ಲ. ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ ಮನೆ ಕೊಡ್ತಾ ಇದೀವಿ. ನಿನ್ನೆ ನಮ್ಮ ಸ್ನೇಹಿತ ತೋರ್ಸಿದ್ರು ಸಂತೋಷ್ ಅವರು, ಬೆಡ್ರೂಮ್ ಐತೆ, ಹಾಲ್ ಐತೆ, ಕಿಚನ್ ಐತೆ, ಸೂಪರ್ ಸ್ಪೆಷಾಲಿಟಿ ಐತೆ. ಟೀಚರ್ ಇರಕ್ಕಾಗಲ್ಲ ಅಂತ ಮನೆ ಕೊಡ್ತಾ ಇದೀವಿ. ನಾವು ಮಂಡ್ಯದವರು ಕರುಣಾಮಯಿಗಳು, ಸುಮ್ಮ ಓಡಿಸ್ತಾ ಇಲ್ಲ. ನಿಮ್ಗೆ 20-30 ಲಕ್ಷದ ಮನೆ ಕೊಡ್ತಾ ಇದೀವಿ. ಮನುಷ್ಯನಿಗೆ ದಯಮಾಡಿ ಆ ಜಾಗಕ್ಕೆ ಹೋಗಿ, ಯಾವುದೇ ಕಾರಣಕ್ಕೂ ಬಿಡಲ್ಲ, ಕಾನೂನಾತ್ಮಕವಾಗೂ ಬಿಡಲ್ಲ, ಸಂಘಟನೆಗಳವರು ಬಿಡಲ್ಲ. ಇಷ್ಟಿನ ಗಂಟೆ ಒಂದು ಪ್ರೀತಿ ವಿಶ್ವಾಸದಲ್ಲಿದ್ವಿ, ದಯಮಾಡಿ ನೀವು ಹೋಗ್ಲೇಬೇಕು ಅಂತ ಈ ಒಂದು ಬೈಕ್ ಜಾಥದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ರೈತ ಸಂಘದ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಗೆರೆ ಅಣ್ಣಯ್ಯನವರಿಗೆ ಧನ್ಯವಾದಗಳು. ನಮ್ಮ ಸಂತೋಷ್ ಗೌಡ್ರು ಅವರು ಬೆಂಗಳೂರಿನಲ್ಲಿ ಏಕಾಂಗಿಯಾಗಿ ವಿಚಾರದ ಪರವಾಗಿ ಸೋಷಿಯಲ್ ಮೀಡಿಯಾ ಇಂದ ಹಿಡಿದು ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ಅವರು ನಮ್ಮ ಪರವಾಗಿದ್ದಾರೆ. ಅವರು ಮಾತಾಡ್ತಾರೆ ಒಂದೆರಡು ಮಾತುಗಳನ್ನ. ಬೆಂಗಳೂರಿಂದ ಬಂದ ಈ ಹೋರಾಟಕ್ಕೆ ಬೆಂಬಲಿಸಬೇಕು. ಕೊಡಿ, ಯಾರಿಗಾರ ಕೊಡಿ, ಹಾಕೊಡ್ತಾರೆ. ಸಂತೋಷ್. ಓಕೆ.
ಮಂಡ್ಯ ಜಿಲ್ಲೆಯ ಎಲ್ಲ ಜನರಿಗೆ ನಮಸ್ಕಾರಗಳು. ಮಂಡ್ಯಕ್ಕೆ ಸಂಬಂಧಪಟ್ಟಂತ ಏನು ಇವಾಗ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ತಮಿಳಿಗರು. ಆ ವಿಚಾರವಾಗಿ ಸಂಬಂಧಪಟ್ಟಂತೆ ಮಂಡ್ಯ ಶಾಸಕರಾದ ರಘು ಅವರು ಗಂಭೀರವಾಗಿ ತಗೊಂಡು ಕನ್ನಡಿಗರ ಪರವಾಗಿ ನ್ಯಾಯ ಒದಗಿಸೋ ಕೆಲಸ ಮಾಡಬೇಕು. ಮತ್ತೆ ಸಚಿವರು ಕೂಡ ಈ ವಿಚಾರವಾಗಿ ಗಟ್ಟಿ ಧ್ವನಿ ಎತ್ತಿ ಕನ್ನಡಿಗರ ನ್ಯಾಯ ಕೊಡಿಸ್ಬೇಕು. ಕೇವಲ ಒಂದು 5,000 ತಮಿಳರಿಗೋಸ್ಕರ ಇಡೀ ಮಂಡ್ಯ ಜಿಲ್ಲೆಯ ಸಮಸ್ಯೆ ಆಗ್ಬಾರ್ದು ಅಂತ ಕೇಳ್ಕೊತೀನಿ.
ಸಿದ್ದರಾಮೇಗೌಡರು ಬಂದ್ರು, ಒಂದೆರಡು ಮಾತಾಡ್ಬೇಕು ಅಂತ ಅವ್ರನ್ನು ಕೇಳ್ಕೊಳ್ತೀನಿ. ಇಲ್ಲ, ಆಯ್ತು ಆಯ್ತು, ಕಡೆಯದ ನಿಮ್ದೇ ಮಾತು ಲಾಸ್ಟ್. ಎಲ್ಲ ಮಾತು ಮುಗಿತು, ನಿಮ್ದೇ ಲಾಸ್ಟ್ ಬೇಕಾ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಅವರು ಒಂದೆರಡು ಮಾತುಗಳನ್ನ ಆಡಬೇಕು ಈ ಒಂದು ಹೋರಾಟದ ಬಗ್ಗೆ ಅಂತೇಳಿ. ನಂತರ ಜಾಥಾ ಆರಂಭ ಆಗುತ್ತೆ. ಅವರು ಕನ್ಕ್ಲೂಡ್ ಮಾಡ್ತಾರೆ. ಎಲ್ಲ ಮುಗೀತು.
ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಂಘಟನೆಯ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ, ಕನ್ನಡದ ಕಟ್ಟಾಳುಗಳಿಗೆ ಹಾಗೂ ನನ್ನ ಸಹೋದರ ಸಹೋದರಿಯರಿಗೆ, ಈ ಒಂದು ಆಸ್ಪತ್ರೆಯ ವಿಷಯ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ನಾನು ಈ ಹೋರಾಟಕ್ಕೆ ಬಹಳ ವರ್ಷದಿಂದ, ಸುಮಾರು 10 ವರ್ಷದಿಂದ ಹೋರಾಟ ಮಾಡಿದ್ದೆ. ಇದಕ್ಕೆ ಇಲ್ಲಿರ್ತಕ್ಕಂಥ ತಮಿಳ್ ಕಾಲೋನಿಯನ್ನ
ಸ್ಥಳಾಂತರಿಸಬೇಕು. ಆಸ್ಪತ್ರೆನ ಇನ್ನಷ್ಟು ದೊಡ್ಡದು ಮಾಡಿ ಮೂಲಭೂತ ಸೌಕರ್ಯಗಳು, ಇನ್ನಷ್ಟು ಅನೇಕ ವ್ಯವಸ್ಥೆಗಳು, ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂತ ಅನೇಕ ವಿಶೇಷ ನಾವೊಂದು ಹೃದಯ ಸಂಬಂಧಪಟ್ಟಿದ್ದಾರೆ. ಮುಂಚೆ ಜಯದೇವ ಬೆಂಗಳೂರಲ್ಲಿರೋದ್ರೆ ಜಯದೇವ ಹೋಗೋಷ್ಟು ಸತ್ತೋಗ್ಬಿಡ್ತಿದ್ರು ಆ ಟ್ರಾಫಿಕ್ ಆ ವ್ಯವಸ್ಥೆಯಲ್ಲಿ. ಈಗ ಮಂಡ್ಯದ ಜಯದೇವ ಹೋಗ್ಬೇಕು ಅಂದ್ರೆ ಅಂತ ಹೃದ್ರೋಗ ಆಸ್ಪತ್ರೆಗಳನ್ನ ಇನ್ನು ಅನೇಕ ಸರ್ಕಾರಿ ವ್ಯವಸ್ಥೆಯಲ್ಲಿ ಇನ್ನೂ ಉತ್ಕೃಷ್ಟವಾದ ರೀತಿಯಲ್ಲಿ ಈ ಜಾಗದಲ್ಲಿ ಸ್ಥಾಪನೆ ಮಾಡಿದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ 10 ವರ್ಷದ ಹಿಂದೆನೆ ನಾವು ಈ ಹೋರಾಟವನ್ನ ಮಾಡಿದ್ವಿ. ಇದಕ್ಕೊಂದಷ್ಟು ಮತ್ತಷ್ಟು ಎಲ್ಲಾ ಸಂಘಟನೆಗಳು ಸೇರಿ ದೃಢವಾಗಿ ನಿಂತು ಈ ಹೋರಾಟವನ್ನ ಯಶಸ್ಸುಗೊಳಿಸೋದ್ರಲ್ಲಿ ನೀವು ತಗೊಂಡಿರೋ ಈ ಒಂದು ನಿಲುವಿಗೆ ನಮ್ದು ಸಂಪೂರ್ಣ ಬೆಂಬಲ ಇದೆ. ಇದನ್ನ ರಾಜಕೀಯವಾಗಿ ತಗೊಂಬೇಡಿ. ಜನಪ್ರತಿನಿಧಿಗಳು ಅಷ್ಟೇ, ಕೇವಲ ನಿಮ್ಮ ಮತಗಳಿಗೋಸ್ಕರ, ನಿಮ್ಮ ಮತಗಳ ಆಮಿಷಕ್ಕೋಸ್ಕರ ಅವ್ರಿಗೆ ಸೌಲಭ್ಯಗಳು ಕೊಟ್ಟು, ಏನು ತಮಿಳ್ ಕಾಲೋನಿಯವ್ರಿಗೆ ಪಕ್ಕದಲ್ಲೇ ಸ್ವಲ್ಪ ದೂರದಲ್ಲೇ ಸುಸಜ್ಜಿತವಾದಂತ ಮನೆಗಳನ್ನ ಕಟ್ಕೊಟ್ರು, ವಸತಿ ಗೃಹಗಳನ್ನ ಕಟ್ಕೊಟ್ರು. ಅವರು ಅಲ್ಲಿ ಹೋಗದಲ್ಲೇ ಹಠ ಇಡ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ನೋಡಿದ್ರೆ ಇದು ಒಂದು ರೀತಿ ದೇಶದ್ರೋಹದ ಕೆಲಸನೇ. ನಮ್ಮ ಜನಗಳ ಅಭಿವೃದ್ಧಿಗೆ ಇದು ನನ್ನ ನಾಡಿನ ಜನರಿಗಾಗತ್ತೆ, ಇದೆಲ್ರಿಗೂ ಅನುಕೂಲ ಆಗತ್ತೆ. ಇದು ಬಿಟ್ಕೊಟ್ಟು ನಾವು ದೊಡ್ಡ ಮನುಷ್ಯ ಆಗ್ಬೇಕು ಅಂತ ಮನೋಭಾವನ ಅವರು ತಿಳ್ಕೋಬೇಕು. ಜನಪ್ರತಿನಿಧಿಗಳು ಅಷ್ಟೇ, ನೀವೇನು ನ್ಯಾಯಾಂಗದ ತೀರ್ಪಿಗಿಂತ ದೊಡ್ಡವರಲ್ಲ. ಉಚ್ಚ ನ್ಯಾಯಾಲಯ ಈಗಾಗಲೇ ತೀರ್ಪು ಕೊಟ್ಟಿದೆ, ಈ ಜಾಗವನ್ನ ಆಸ್ಪತ್ರೆಗೆ ಆಸ್ಪತ್ರೆಗೆ ಬಳಸ್ಕೊಳ್ಳಿ ಅಂತ. ಆದ್ರಿಂದ ಇನ್ನೇನು ಎಲ್ಲರೂ ಮಾತಾಡೋದ್ರಿಂದ ನಾನು ಅದನ್ನ ಪುನರಾವರ್ತನೆ ಮಾಡೋದು ಬೇಡ. ನಮ್ಮ ಸುನಂದ ಜಯರಾಮ್ ಅವರು ಬಹಳ ದೊಡ್ಡ ಹಿರಿಯ ಹೋರಾಟಗಾರರು, ರೈತ ಸಂಘದ ಮುಖಂಡರುಗಳು, ಅವರೆಲ್ಲ ಬಂದು ಇಲ್ಲಿ ಈ ಹೋರಾಟ ಬೆಂಬಲ ಕೊಟ್ಟಿರೋದು ಬಹಳ ಸಂತೋಷ ಆಯ್ತು. ಹಾಗೆ ನನ್ನ ಬೆಂಗಳೂರಿನ ಕಾರ್ಯಕರ್ತರು, ನಮ್ಮ ಗೌರವಾಧ್ಯಕ್ಷರು ಲೋಕೇಶ್ ಗೌಡ್ರು, ನಮ್ಮ ಖಜಾಂಚಿ ಚಂದ್ರು ಅವರು, ಬೆಂಗಳೂರು ನಗರ ಅಧ್ಯಕ್ಷ ಶಂಕರ್, ಎಲ್ಲರೂ ಒಂದು ತಂಡ ಕಟ್ಕೊಂಡು ನಮ್ಮ ಕುಮಾರ್, ಜಗದೀಶ್ ಎಲ್ಲರೂ ಬಂದಿದ್ದಾರೆ. ಬಹಳ ಅವರು ಈ ಒಂದು ಮಂಡ್ಯ ಜಿಲ್ಲೆಗೆ ಈ ಹೋರಾಟಕ್ಕೆ ಒಂದು ಕ್ರಿಯಾಶೀಲವಾಗಿ ಬಂದಂತ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳಿ, ನಮ್ಮ ರಕ್ಷಿತ್ ಗೌಡ್ರು, ಸುಮಾರು ಜನ ಕಾನೂನು ಘಟಕದ ಅಧ್ಯಕ್ಷರು, ನಾನು ಒಬ್ಬೊಬ್ಬರು ಹೆಸರು ಹೇಳಕ್ಕಾಗಲ್ಲ, ಎಲ್ಲರೂ ಸಹ ಬಂದು ಬೆಂಬಲವನ್ನ ಕೊಟ್ಟಿರ್ತಕ್ಕಂಥದಕ್ಕೆ ಈ ಹೋರಾಟ ಕೇವಲ ಸಾಂಕೇತಿಕ ಹೋರಾಟ ಆಗ್ಬಾರ್ದು, ಇದು ಒಂದು ಯಶಸ್ಸಿನ ದಿಕ್ಕಿಗೆ ತಗೊಂಡೋಗಂತ ನಿಟ್ಟಿನಲ್ಲಿ ನಾಗಣ್ಣ ಗೌಡ್ರು ಮತ್ತು ಲೋಕೇಶ್ ಗೌಡ್ರು ಎಲ್ಲ ಏನ್ ಅನೇಕ ಜನ ಪ್ರಗತಿಪರ ಸಂಘಟನೆ ಸೇರಿದ್ದೀರ, ಆ ಹೋರಾಟಕ್ಕೆ ನಾವು ನಿಮ್ ಜೊತೆಲಿ ಇರ್ತೀನಿ ಅಂತ ಹೇಳಿ ಬೆಂಬಲವನ್ನು ಘೋಷಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರಿಗೆ ಧನ್ಯವಾದಗಳು. ಮೊದಲಿಗೆ ಈ ಹೋರಾಟದ ಕಿಚ್ಚನ್ನ ಹತ್ತಿತ್ತಂತವರು ಶಿವರಾಮೇಗೌಡರು ಈ ವಿಚಾರದಲ್ಲಿ. ಹಂಗಾಗಿ ಅವ್ರಿಗೆ ಮತ್ತೆ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಈ ವಿಚಾರದಲ್ಲಿ ಬದಲು ನಿಂತವ್ರು ಅವರು. ಪೊಲೀಸ್ನವ್ರಿಗೆ ನಿರ್ದೇಶಕರನ್ನ ಕರ್ತಾ ಇದ್ದ, ದಯಮಾಡಿ ಬಂದ್ರ ಈಗ ಬಲಿ ಬಲಿ ಕಳಿಸಿ, ಮುಂದೆ ಕಳಿಸಿ ನಿರ್ದೇಶಕರನ್ನ.
ಲೋಕೇಶ್ ಗೌಡ್ರು, ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು ಲೋಕೇಶ್ ಗೌಡ್ರು. ಸುನಂದ ಜಯರಾಮ್ ಅವರು ಕರ್ನಾಟಕದ ಬಹುದೊಡ್ಡ ರೈತ ಮುಖಂಡರು. ಇವತ್ತು ನಮ್ಮ ಕನ್ನಂಬಾಡಿ ಕಟ್ಟೆ ಸುತ್ತ ಏನು ಸರ್ ಜನ ಬಂದಿರೋದು ಯಾವ್ದು ಏನ್ರಿ ಆರಾಮ ಅವ್ರ ಕರ್ಸ್ರಿ, ಮೀಟಿಂಗ್ ಇಂಪಾರ್ಟೆಂಟ್ ಇದ್ರೆ ನಾವು ಬಂದಿರೋದು ನಿಮ್ಮ ವಿಚಾರ ಕಲ್ವೇನ್ರಿ ಬಂದಿರೋದು? ನೀವು ಮಾಡ್ಬೇಕಿದ್ದ ಕೆಲಸ ನಾವು ಮಾಡ್ತಿದ್ದೀವಿ. ಕರ್ಸ್ರಿ ನಿರ್ದೇಶಕ, ಕರ್ಸ್ರಿ ಅವ್ರನ್ನ ಇಲ್ಲಿಗೆ. ಆರಂಭ ಕಳ್ಸಿದಾರೆ ಅವರು, ಕಳ್ಸಿ ಅವ್ರನ್ನ, ಕರ್ಸಿ ಅವ್ರನ್ನ. ಇವತ್ತು ಬರೀ ಕರ್ಸ ಕೇಳಿ ಅವ್ರು ಬರಕ್ ಇಲ್ಲಿ ಬಂದವ್ರೆ, ಇಲ್ಲಿ ಬರಕ್ಕಾಗಲ್ವ ಅವ್ರಿಗೆ? ಇವತ್ತು ಹೇಳಿ ಇವತ್ತು ಕರ್ನಾಟಕದ ನೋಡಿ, ಮೆಡಿಕಲ್ ಕಾಲೇಜ್ನವ್ರಿಗೆ ಈ ಜಾಗ ತಗೊಳ್ಬೇಕು ಅನ್ನೋ ಆಸಕ್ತಿನೇ ಇಲ್ಲ ರೀ. ಇವತ್ತು ಜನಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಜಾಗ ಉಳಿಬೇಕು ಅಂತ ಹೇಳಿ ಬೀದಿಗೆ ಇಳಿದ್ರೆ ಆ ಒಳಗಡೆ ಬಿಲ್ಡಿಂಗ್ ಇಂದ ಬರಕಾಯ್ತಲ್ಲ ಅವ್ರ ಕೈಲಿ ನಿರ್ದೇಶಕರಿಗೆ. ಏನ್ ಅನ್ಕೊಂಡಿದಾರೆ ಎಲ್ಲಾರು ಕೂಡ ಅವರು? ಆಯ್ತಾ, ಸರಿಯಾಗಿ ಅದಕ್ಕೊಂದು ಚೀಮಾರಿ ಮಾಡ್ಲೇಬೇಕಾಗತ್ತ ವಿಚಾರಕ್ಕೆ. ಬಂಧುಗಳೇ, ಕರ್ನಾಟಕದ ಬಹುದೊಡ್ಡ ರೈತ ನಾಯಕರು ಇವತ್ತು ಕಾವೇರಿ ಹೋರಾಟ ಇರ್ಲಿ, ಇವತ್ತು ಸರ್ಕಾರ ಏನು ಅಮ್ಯೂಸ್ಮೆಂಟ್ ಪಾರ್ಕ್ ಹೆಸರಿನಲ್ಲಿ ರೈತರ ಭೂಮಿಯನ್ನು ಕಸಿಲಿಕ್ಕೆ ಹೊರಟಿದ್ಯೋ ಅಥವಾ ಕಾವೇರಿ ಆರತಿ ಹೆಸರಿನಲ್ಲಿ ಕಸಿಲಿಕ್ಕೆ ಹೊರಟಿದ್ಯೋ, ಅದೆಲ್ಲರ ವಿರುದ್ಧ ಬಹಳ ದಿಟ್ಟವಾಗಿ ಬರೀ ಕೇವಲ ಬೀದಿ ಹೋರಾಟ ಮಾತ್ರ ಅಲ್ಲ, ನ್ಯಾಯಾಂಗದ ಹೋರಾಟದ ಮೂಲಕ ಕೂಡ ಈ ನಾಡಿನ ರೈತರಿಗೆ ನ್ಯಾಯವನ್ನು ಕೊಡತಕ್ಕಂಥ ಕೆಲಸವನ್ನು ಮಾಡ್ತಿರೋ ಪೈಕಿನಲ್ಲಿ ಸುರಂದರ್ ಜಯರಾಮ್ ಅವರು ಅಗ್ರಗಣ್ಯರು.
ಇರಿ, ಹೋಗ್ಬೇಡಿ.
ಅವರು ಈ ಹೋರಾಟಕ್ಕೆ ಇವತ್ತು ಖುದ್ದು ಬಂದು, ಇಲ್ಲ ಈ ಜಾಗ ಉಳಿಬೇಕು, ಈ ಜಿಲ್ಲೆ ಜನರಿಗೆ ಆರೋಗ್ಯ ಸೇವೆ ಸಿಗಬೇಕು ಅಂತ ಹೇಳಿ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ.
ಇರಿ ಒಂದ್ ನಿಮಿಷ, ಎಲ್ಲಿ ಹೋಗ್ಬೇಡಿ.
ಅವರು ಇವತ್ತು ಕಡೆಯದಾಗಿ ತಮ್ಮ ಮಾತುಗಳನ್ನ ಆಡಿ ಈ ನಮ್ಮ ಒಂದು ಬೈಕ್ ಜಾಥಾ, ಇದು ಬರೀ ಜಾಗೃತಿ ಜಾಥಾ. ಯಾಕೆ ಅಂತ ಹೇಳ್ತೀವಿ, ಮೊದಲಂತ ನಾವು ನಗರದಲ್ಲಿ ಪ್ರತಿಯೊಬ್ಬರಿಗೂ ವಿಷಯವನ್ನ ಮುಡಿಸ್ಲಿಕ್ಕೋಸ್ಕರ ಮಾಡ್ತಿದ್ದೀವಿ.
ಇರಿ ಇರಿ, ಒಂದು ಫೋಟೋ ತಗೊಳ್ತೀನಿ, ಇಬ್ರದ್ದು.
ಮುಂದಿನ ದಿನಗಳಲ್ಲಿ ನಾವು ಎಚ್ಚರಿಕೆಯನ್ನ ಕೊಡ್ತಿದ್ದೇವೆ.
ಎಲ್ಲಿ ಹೋಗ್ಬೇಡಿ,
ಇದು ಯಾವುದೇ ಮಟ್ಟದ ಮಂಡ್ಯ ಬಂದ್ ಕೂಡ ಆಗುತ್ತೆ ವಿಚಾರಕ್ಕೆ. ನೀವು ಸರಿಯಾದ ಕ್ರಮವನ್ನು ತಗೊಂಡು ಆ ಜಾಗವನ್ನ ಮೆಡಿಕಲ್ ಕಾಲೇಜ್ ತಗೊಳ್ಬೇಕು.
ಒಂದ್ ಸ್ವಲ್ಪ ದೂರ ಹೋಗ್ಬೇಕು.
ನಾವು ಸ್ಪಷ್ಟವಾಗಿ ಹೇಳ್ತಿದ್ದೀವಿ, ಹೆಸರಿಗಂತ ತಮಿಳು ಕಾಲೋನಿ ಹೌದು, ಉಳಿದ ಯಾವುದೇ ಬಲಾಢ್ಯರಿರಲಿ ಎಲ್ಲರನ್ನೂ ಕೂಡ ಯಾವುದೇ ಮುಲಾಜಿದಂಗೆ ಎತ್ತಂಗಡಿ ಮಾಡಬೇಕು. ಎತ್ತಂಗಡಿ ಮಾಡಿ ಆ ಜಾಗವನ್ನು ಮೆಡಿಕಲ್ ಕಾಲೇಜ್ ತಗೊಳ್ಬೇಕು. 30 ಕೋಟಿ ರೂಪಾಯಿ ಸರ್ಕಾರದ ಬಿಡುಗಡೆ ಆಗಿದ್ರು ಕೂಡ ಬಳಸ್ಕೊಳಕ್ಕಾಗ್ತಿರುವಂತ ಪರಿಸ್ಥಿತಿ ಇವ್ರದ್ದು. ಹಾಗಾಗಿ ಕಡೆಯದಾಗಿ ಸುನಂದಕ್ಕವ್ರು ಮಾತಾಡ್ತಾರೆ. ನಮ್ಮ ಮೆಡಿಕಲ್ ಕಾಲೇಜ್ನವರು ನಿರ್ದೇಶಕರ ಕರೆಸ್ಬೇಕು, ಸ್ಥಳಕ್ಕೆ ಬರಬೇಕು.
ನಿರ್ದೇಶಕರು ಬರಲೇಬೇಕು, ಬರಲೇಬೇಕು. ನಿರ್ದೇಶಕರು.
ನಮ್ಮ ಮನವಿಯನ್ನ ಸ್ವೀಕರಿಸಲು ನಿರ್ದೇಶಕರು ಈ ಕೂಡಲೇ ಬರಲೇಬೇಕು.
ಆಯ್ತಾ?
ನಿರ್ದೇಶಕರು ಇವತ್ತು ಈ ಜಾಗಕ್ಕೆ.
ಧನ್ಯವಾದಗಳು ಬಂಧುಗಳೇ.